ನಮಸ್ಕಾರ. ಮನಸ್ವಿತ ಮನೆಯಲ್ಲಿ ಬಾತು ಬಿಟ್ಟ ನಂತರ ಶ್ರೀನಿವಾಸರಾಗಲಿ ಭಾಮಿನಿಯವರಾಗಲಿ ಅವಳನ್ನು ಯಾವುದಕ್ಕೂ ಯಾಂತ್ರಿಕವಾಗಿ ಕೆಲಸಗಳು ಕೇಳುತ್ತಿರಲಿಲ್ಲ. ಸಾಗುತ್ತಿದ್ದವು. ಕೆಲವೊಮ್ಮೆ ತಾವೇ ಕೆದಕಿ ಮಾತಿಗೆ ನಿಂತರೂ ಅವಳು ಮೌನವಾಗಿಯೇ ಇದ್ದು ಬಿಡುತ್ತಿದ್ದಳು. ಎಂದಿನಂತೆ ನರಸಿಂಹ ವಾರದ ಕೊನೆಗೆ ಬಂದವನು ಸುಖ ಕಷ್ಟ ಮಾತನಾಡಿದ ಮೇಲೆ ಒಂದು ಸಂಬಂಧದ ವಿಷಯವನ್ನು ಮೆಲ್ಲನೆ ಭಾಮಿನಿಯವರ ಮುಂದೆ ಬಿಚ್ಚಿಟ್ಟ. ಅವರಾದರೂ ಅವನಿಗೆ ಸಮ್ಮತಿಸಲು ಆಗದೆ ಸುಮ್ಮನೆಯೂ ಇರಲಾರದೆ ಚಡಪಡಿಸಿದರು. ಹುಡುಗ ಒಳ್ಳೆ ವಿದ್ಯಾವಂತನೇ, ಅಮೆರಿಕದಲ್ಲಿಯೇ ಸೆಟಲ್ ಆಗಿಬಿಟ್ಟಿದ್ದಾನೆ. ಮದುವೆಯಾಗೋ ಹುಡುಗಿಗೂ ಅಲ್ಲೇ ನೆಲೆಸುವ ಉದ್ದೇಶವಿದ್ದರೆ ಮಾತ್ರ ಪ್ರಪೋಸಲ್ ನೋಡಿ ಅಂದಿದ್ದಾನೆ. ನಮ್ಮ ಮನಸ್ವಿತ ಒಳ್ಳೆಯ ಉದ್ಯೋಗದಲ್ಲಿ ಬೇರೆ ಇದ್ದಾಳೆ. ರೂಪದಲ್ಲಿಯೂ ಯಾರಿಗಿಂತಲೂ ಕಡಿಮೆ ಇಲ್ಲ. ಈ ಸಂಬಂಧ 100ಕ್ಕೆ 100 ಕುದುರುತ್ತೆ. ಒಮ್ಮೆ ಪ್ರಯತ್ನಿಸಬಹುದಲ್ವಾ? ನರಸಿಂಹ ಜೋಲಿಗೆಗೆ ಕೈ ತೂರಿಸಿ ಕನ್ನಡಕ ತೆಗೆದು ಅತ್ತಿತ್ತ ಕಳ್ಳನೋಟ ಬೀರಿ ಮನಸ್ವಿತಳೇನಾದರೂ ಈ ವಿಷಯ ಕೇಳಿಸಿಕೊಂಡಳೇ ಅನ್ನುವ ಅನುಮಾನದಿಂದ ನೋಡಿದ. ನೀವು ಹೇಳುವುದೇನೋ ಸರಿ, ಆದರೆ ಅವಳಿಗೆ ಯಾವ ಸಂಬಂಧವೂ ಇಷ್ಟವಾಗುವುದಿಲ್ವೇ? ಸ್ವಲ್ಪ ಹೊತ್ತು ಆಲೋಚಿಸಿದವರೇ, ಆಗಲಿ, ಇವರು ಏನು ಹೇಳ್ತಾರೆ ನೋಡೋಣ. ನೀವು ಹೀಗೆ ಜಗಜ್ಜಾಹಿರವಾಗಿ ಸಂಬಂಧಗಳ ಬಗ್ಗೆ ಮಾತನಾಡಿದರೆ ಅವಳು ಸುಮ್ಮನಿರೋದಿಲ್ಲ. ನಿಮಗೆ ಅವಳ ಸ್ವಭಾವ ಗೊತ್ತೇ ಇದೆಯಲ್ವಾ ಅಂದಾಗ ನರಸಿಂಹ ಮತ್ತೊಮ್ಮೆ ಬಾಗಿಲ ಕಡೆಗೆ ನೋಡಿದ. ಮನಸ್ವಿತ ಅದೇ ಹೊತ್ತಿಗೆ ಹೆರಳು ಬಿಡಿಸಿಕೊಂಡು ಅಲ್ಲಿಗೆ ಬಂದು ನಿಂತಳು. ನರಸಿಂಹನನ್ನು ನೋಡುತ್ತಲೇ, ಏನು ಶಾಸ್ತ್ರಿಗಳೇ, ಇತ್ತ ಕಡೆಗೆ ಬಂದಿರುವಿರಿ? ಸಹಜವಾಗಿತ್ತು ಅವಳ ಪ್ರಶ್ನೆ. ನರಸಿಂಹ ಮುಖದ ಮೇಲೆ ಮೂಡಿದ ಬೆವರು ಹನಿಗಳನ್ನು ಕೈಯಲ್ಲಿದ್ದ ಶಾಲ್ನಿಂದ ಒರೆಸಿಕೊಂಡು ನಕ್ಕ. ಹೀಗೆ ಪೇಟೆಗೆ ಹೋಗಿದ್ದವನು ಬಂದೆ. ನಿಮ್ಮಪ್ಪ ಏನಾದರೂ ಬೇಗನೆ ಮನೆಗೆ ಬಂದಿದ್ದಾನೋ ಅಂದುಕೊಂಡೆ. ಅವನದು ಸಮಯ ಪ್ರಜ್ಞೆ ಅಂದರೆ ಸಮಯ ಪ್ರಜ್ಞೆ. 5 ನಿಮಿಷ ಲೇಟ್ ಅಥವಾ ಬೇಗ ಅಂಗಡಿಗೆ ಬಾಗಿಲು ಹಾಕಲಾರ. ಅವನನ್ನು ಕಂಡು ತುಂಬ ದಿನ ಆಗೋಯ್ತು, ಮಾತನಾಡಿಸಿಕೊಂಡು ಹೋಗ್ತೀನಿ ಅಂದವನೇ ಎದ್ದು ನಿಂತಾಗ ಮನಸ್ವಿತ ತಡೆದಳು. ಅದೇನು ಅಷ್ಟು ಆತುರ? ಕಾಫಿನೋ ಚಾನೋ ಏನಾದರೂ ಮುಗಿಸಿಕೊಂಡು ಹೋಗಿ ಅಂದು ಭಾವಿನಿ ಅವರ ಮುಖ ನೋಡಿದಾಗ ಅವರು ಎದ್ದು ಅಡುಗೆ ಮನೆಗೆ ಹೊರಟವರೇ, ಶಾಸ್ತ್ರಿಗಳೇ ಕೂತಿರಿ, ಒಂದು 5 ನಿಮಿಷದಲ್ಲಿ ಬರ್ತೀನಿ ಎಂದು ಹೊರಟರು. ಮಗಳು ತನ್ನ ಬಳಿ ಚಕಾರವೆತ್ತದೆ ಬಂದ ಅತಿಥಿಗಳನ್ನು ಬಾಯಿ ತುಂಬ ಮಾತನಾಡಿಸುವುದು ಅವರಿಗೆ ಸಂತಸವಾದರೂ ಅವಳಿಗೆ ತಮ್ಮ ಮೇಲಿನ ಕೋಪಕ್ಕೆ ಸರಿಯಾದ ಕಾರಣ ತಿಳಿಯದೆ ಬೇಸರಪಟ್ಟಿದ್ದರು. ಈ ಹಿಂದೆ ಇದೇ ನರಸಿಂಹನನ್ನು ಚೆನ್ನಾಗಿ ಬೈದು ಸಂಬಂಧಗಳ ಬಗ್ಗೆ ಮಾತನಾಡಬಾರದಂತೆ ತಾಕೀತು ಕೂಡ ಮಾಡಿದ್ದಳು. ನರಸಿಂಹ ನಿರಾಕರಿಸಲಾಗದೆ ಎದ್ದು ಹೊರಟವನು ಹಾಗೆಯೇ ಬಂದು ಕುರ್ಚಿಯ ಮೇಲೆ ಕುಳಿತ. ಅವಳ ಆಫೀಸ್ನ ಕೆಲಸಗಳ ಬಗ್ಗೆ ತಿಳಿದುಕೊಳ್ಳೋಣವೆಂದರೆ ಅವಳ ಸ್ವಭಾವದ ಕಹಿ ಅನುಭವವಾಗಿದ್ದವನು ಸಂಕೋಚದಿಂದಲೇ ಕುಳಿತಿದ್ದ. ಸಂಬಂಧಗಳು ಕುದುರಿದವೇ? ಅವನನ್ನು ಮಾತನಾಡಿಸಲಾರದೆ ಕುಹಕದ ಮಾತುಗಳನ್ನು ಆಡಿದಾಗ ಅವನಿಗೆ ಸ್ಪಷ್ಟವಾಗಿತ್ತು. ಏನೂ ಉತ್ತರಿಸಲಾರದೆ ಅಹಿ ಇಹಿ ಇಹಿ ಅಂದು ಹಲ್ಲುಗಳನ್ನು ಪ್ರದರ್ಶಿಸಿ ಕುತ್ತಿಗೆ ಕೆಳಗಿಳಿಸಿದ. ಅಲ್ಲ ಶಾಸ್ತ್ರಿಗಳೇ, ಇದರಲ್ಲಿ ನಗುವುದೇನು ಬಂತು? ನಿಮ್ಮ ವ್ಯವಹಾರ ಹೇಗಿದೆ ಅಂದೆ. ಅಂದಾಗ ಆತನ ಮುಖ ಗಂಭೀರವಾಗಿ ಇದೆ, ನಡೀತಾ ಇದೆ ಅಂದ.
ತಾನು ಹೊತ್ತು ತಂದ ಅಮೆರಿಕದ ಹುಡುಗನ ವಿಷಯ ಹೇಳಲೋ ಬೇಡವೋ ಅನ್ನುವ ಜಿಜ್ಞಾಸೆಯೂ ಇತ್ತು. ಆದರೆ ಕೋಲು ಕೊಟ್ಟು ಪೆಟ್ಟು ತಿನ್ನುವುದು ರುಚಿಯಲ್ಲವೆಂದುಕೊಂಡು ಸುಮ್ಮನಾದ. ಭಾಮಿನಿಯವರು ಎರಡು ಲೋಟಗಳಲ್ಲಿ ಚಹಾ ತಂದು ಟೀಪಾಯ್ ಮೇಲೆ ಇಟ್ಟಾಗ ಮನಸ್ವಿತಳೆ ತಗೊಳ್ಳಿ ಎಂದಳು. ಆತ ಅದನ್ನು ಅಲುಕಿನಿಂದಲೇ ತೆಗೆದುಕೊಂಡ. ಶಾಸ್ತ್ರಿಗಳೇ, ಆ ದಿನ ನಾನೇನೇನೋ ಅಂದುಬಿಟ್ಟೆ ಅಂತ ನೀವು ಊರಿಡೀ ಏನೇನೋ ಹೇಳಿಕೊಂಡು ಬಂದ್ರಿ. ಒಂದು ಹೆಣ್ಣು ತಲೆ ಎತ್ತದ ಹಾಗೆ ಮಾಡುವುದಕ್ಕೆ ನಿಮಗೆ ಕಮಿಷನ್ ಸಿಗುತ್ತಾ? ಬಿಸಿ ಚಹಾ ನರಸಿಂಹರ ನಾಲಿಗೆಯನ್ನು ಸುಟ್ಟಿತು. ಭಾಮಿನಿ ಅವರು ಅಲ್ಲಿ ನಿಲ್ಲಲಾರದೆ ಖಾಲಿ ತಟ್ಟೆಯನ್ನು ಹಿಡಿದುಕೊಂಡು ಹಿಂದಕ್ಕೆ ತಿರುಗಿದರು. ಯಾವ ಯಾವ ವಿಷಯ? ತೊದಲಿದ ನರಸಿಂಹ ಬಿಸಿ ಲೋಟವನ್ನು ಹಾಗೆಯೇ ಟೀಪಾಯ್ ಮೇಲಿಟ್ಟ. ಬಿಸಿ ಜೋರಾಗಿದೆಯಾ? ಇನ್ನೊಂದು ಲೋಟ ಬೇಕೇನು? ಅವನನ್ನು ಗಮನಿಸಿದವಳೇ ಅಂದಾಗ ನರಸಿಂಹ ಬೇಡವೆನ್ನುವಂತೆ ತಲೆಯಾಡಿಸಿ ಮತ್ತೆ ಬಿಸಿ ಲೋಟವನ್ನು ತೆಗೆದುಕೊಂಡ. ನಿಮ್ಮ ದೃಷ್ಟಿಯಲ್ಲಿ ಒಂದು ಹೆಣ್ಣು ಹೊರಗೆ ಹೋಗಿ ದುಡಿದ್ರೆ ಅವಳನ್ನು ನೀವು ಅರ್ಥೈಸಿಕೊಳ್ಳುವ ರೀತಿಯೇ ಬೇರೆ. ನೀವು ತಂದ ಸಂಬಂಧವನ್ನು ನಿರಾಕರಿಸ್ತೇನೆ ಅಂತ ನೀವು ನನಗೆ ಆಫೀಸ್ನಲ್ಲಿ ಯಾರದೋ ಜೊತೆಗೆ ಸಂಬಂಧವಿದೆ ಅಂತ ಡಂಗೂರ ಸಾರಿಕೊಂಡು ಬಂದ್ರಿ. ಇದರಿಂದ ನನಗೇನು ನಷ್ಟ ಆಗಲಿಲ್ಲ ಮತ್ತು ನಾನದನ್ನು ಕ್ಯಾರ್ ಮಾಡುವವಳೂ ಅಲ್ಲ. ಯಾಕೆ ಗೊತ್ತಾ? ನಾನು ಏನು ಅನ್ನುವುದು ನನಗೆ ಗೊತ್ತು. ಕಾಲ ಹಿಂದಿನ ಹಾಗೆ ಇಲ್ಲ. ನಾವು ಹೆಣ್ಣುಗಳು ಸ್ವತಂತ್ರವಾಗಿರುವುದಕ್ಕೆ ಬಯಸ್ತೇವೆ. ಇಂತಹ ಕುಲಕ್ಷ್ಯ ವಿಷಯಗಳನ್ನು ಹರಡುವುದರಿಂದ ನಿಮಗೇನು ಲಾಭ ಇಲ್ಲ. ಸರಿ, ಈಗ ನೀವು ಏನನ್ನೋ ಹೇಳಿಕೊಂಡು ಬಂದ್ರಲ್ಲ, ನಿಮಗೇನು ಲಾಭ ಆಯಿತು ಅದರಿಂದ? ಅವಳ ಮುಖದಲ್ಲಿ ನೋವಿನ ಛಾಯೆ ದೃಷ್ಟಿಸಿದವನು ತಪ್ಪಿತಸ್ಥನಂತೆ ಚಹಾದ ಲೋಟ ಹಿಡಿದು ಕುಳಿತಿದ್ದ. ಅದೆಷ್ಟು ಕನ್ಯಾಮನೆಗಳಿಗೆ ಗಂಡು ನೋಡಿ ಮದುವೆ ಮಾಡಿಸಿದ ಪುಣ್ಯ ತನಗಿತ್ತಲ್ಲ ಅಂದುಕೊಂಡಿದ್ದವನ ಪುಣ್ಯಗಳೆಲ್ಲ ನೀರಲ್ಲಿ ಹೋಮ ಮಾಡಿದಂತೆ ಆಗಿತ್ತು. ಇಲ್ಲಮ್ಮ, ನಾನು ವಿಷಯ ಹೇಳಲೇ ಇಲ್ಲ ನಮ್ಮ ವೆಂಕಟರಮಣ ಆಣೆಗೂ ಅಂದು ಅರ್ಧ ಕುಡಿದಿದ್ದ ಲೋಟ ಕೆಳಗಿಟ್ಟ. ಯಾಕೆ ಹೇಳಲೇ ಇಲ್ಲ ಅಂತ ಸಾಧಿಸ್ತೀರಾ? ನಾನು ಸಾಕ್ಷಿ ಸಮೇತ ನಿಮ್ಮ ಎದುರು ತಂದು ನಿಲ್ಲಿಸ್ಲಾ? ಅಂದಾಗ ಭಾಮಿನಿಯವರಿಗೆ ಇವಳು ಯಾತಕ್ಕೆ ಈ ರೀತಿ ಅವನನ್ನು ಪ್ರಶ್ನಿಸುತ್ತಿದ್ದಾಳೋ ಅನಿಸದಿರಲಿಲ್ಲ. ನರಸಿಂಹನಿಗೂ ಯಾತಕ್ಕಾದರೂ ಇಲ್ಲಿಗೆ ಬಂದೆನೋ ಅನಿಸಿತ್ತು. ಮನಸ್ವಿತ ಎಚ್ಚರಿಕೆಯ ಮಾತು ಹೇಳುವಂತೆ, ನೋಡಿ, ಇದೇ ಕೊನೆ. ಯಾವ ಹುಡುಗಿಯರನ್ನು ಹಗುರವಾಗಿ ಮಾತನಾಡಬೇಡಿ. ಅವರವರಿಗೆ ಅವರವರದೇ ಕೆಲವು ಗುರಿಗಳಿರುತ್ತವೆ. ನಿಮಗೆ ವ್ಯವಹಾರ ಕುದುರಲಿಲ್ಲ ಅಂತ ಅಸಂಬದ್ಧ ಮಾತನಾಡಬೇಡಿ ಅಂದವಳೇ ತಾನೇ ಎದ್ದು ಒಳಗೆ ಹೋದಾಗ ಹಿಂಗು ತಿಂದ ಮಂಗನಂತೆ ಮುಖ ಮಾಡಿ ತನ್ನ ದಾರಿ ಹಿಡಿದ ನರಸಿಂಹ ಮತ್ತೆಂದೂ ಆ ಮನೆಯ ಕಡೆ ಮುಖ ಹಾಕಬಾರದೆಂದು ಹೊರಟ. ಅಂಗಡಿಯ ಹತ್ತಿರ ಬರುವಾಗ ಶ್ರೀನಿವಾಸನವರು ಕರೆದರೂ ಕೇಳಿಸಿಕೊಳ್ಳದಂತೆ ದಾಪುಗಾಲು ಹಾಕುತ್ತಾ ಮನೆಯತ್ತ ನಡೆದ. ಭಾಮಿನಿಯವರಿಗಾದರೂ ನರಸಿಂಹ ಒಳ್ಳೆಯ ಸಂಬಂಧ ಹುಡುಕಿ ತಂದನೆನ್ನುವ ಹೆಮ್ಮೆಯಿತ್ತು. ಅದು ನೆರವೇರುವ ಮೊದಲೇ ಸಂಚಕಾರ ತಂದಿಟ್ಟ ಮಗಳ ಮೇಲೆ ಬೇಸರ ಮೂಡಿತು. ಅವಳು ತಮ್ಮ ಕೈಮೀರಿ ಹೋಗುತ್ತಾಳೆನ್ನುವ ಆತಂಕ ಕೂಡ ತಪ್ಪಲಿಲ್ಲ.
ಗಂಡ ಮನೆಗೆ ಬಂದಾಗ ಎಲ್ಲವನ್ನೂ ಹೇಳಿ ಬಿಡಬೇಕೆಂದುಕೊಂಡರು. ಆದರೆ ಅದರಿಂದ ಏನೂ ಉಪಯೋಗವಿಲ್ಲವೆನ್ನುವುದು ಗೊತ್ತು. ಗೋರ್ಗಲ್ಲ ಮೇಲೆ ನೀರು ಸುರಿದಂತೆ ಎಲ್ಲ ವ್ಯರ್ಥವೆಂದು ತಿಳಿದಿದ್ದರೂ ಸಂಕಟವನ್ನು ಗಂಡನ ಜೊತೆಗೆ ಹಂಚಿಕೊಂಡರು. ಅವಳಿಗೆ ನಮ್ಮ ಮೇಲೆ ಯಾವ ಜನ್ಮದ ಸಿಟ್ಟೋ ಏನೋ. ಗೆಳೆತನ ಸಾಧಿಸ್ತಾ ಇದ್ದಾಳೆ. ಇದ್ದ ಒಬ್ಬಳೇ ಮಗಳು ಅಂತ ಸ್ವಲ್ಪ ಸಡಿಲ ಬಿಟ್ಟರೆ ಮಿತಿ ಮೀರ್ತಾಳೆ. ಕಂಟ್ರೋಲ್ ಮಾಡೋಣವೆಂದರೆ ಪ್ರಾಯಕ್ಕೆ ಬಂದವಳು. ತಮ್ಮ ಅಳಲನ್ನು ಮಡದಿಯ ಮುಂದೆ ತೋಡಿಕೊಂಡರು ಶ್ರೀನಿವಾಸರು. ಮನಸ್ವಿತ ಈಗ ಒಂದು ರೀತಿಯ ಮೌನಕ್ಕೆ ತನ್ನನ್ನು ಹೊಂದಿಸಿಕೊಂಡ ಬಳಿಕ ಮನೆಯಲ್ಲಿ ಏನೋ ಮಾತುಕತೆ ನಡೆದರೂ ಮಾತನಾಡಲಾರಳು. ನರಸಿಂಹರಿಗೆ ತಾನು ಆಡಿದ ಮಾತುಗಳ ಬಗ್ಗೆ ಅಪ್ಪಯ್ಯ ತನ್ನ ಮೇಲೆ ಸಿಟ್ಟಾಗುತ್ತಾರೆಂದು ತಿಳಿದಿದ್ದು ಸುಳ್ಳಾಯಿತು. ಅವರು ಈ ವಿಷಯವನ್ನು ಪ್ರಸ್ತಾಪಿಸದೆ ಸುಮ್ಮನೆ ಕುಳಿತರು. ತಾನು ಲ್ಯಾಪ್ಟಾಪನ್ನು ಹಾಗೇ ಬಿಟ್ಟು ಬಂದಿರುವುದು ತಿಳಿಯಿತು. ಕೂಡಲೇ ಒಳಗೆ ಹೋಗಿ ಅದನ್ನು ಮುಚ್ಚಿಡಬೇಕೆಂದುಕೊಂಡಾಗ ಮೇಲ್ ಬಂದಿರುವುದು ತಿಳಿಯಿತು. ತೆರೆದು ನೋಡಿದಳು. ಅರವಿಂದ್ನ ಮೇಲ್ ಕಾಣಿಸಿತು. ನಾಲ್ಕೇ ನಾಲ್ಕು ವಾಕ್ಯಗಳಿದ್ದವು. ಸಂದರ್ಭ ಬಂದಾಗ ನನ್ನ ಬಗ್ಗೆ ಬರಿತೀನಿ. ಅಲ್ಲಿಯವರೆಗೂ ಇಮೇಲ್ ಬರುತ್ತಲೇ ಇರುತ್ತದೆ. ಇಷ್ಟವಾಗದಿದ್ದರೆ ಡಿಲೀಟ್ ಮಾಡಿಬಿಡಿ. ಮೇಲ್ ಓದಿಕೊಂಡ ಬಳಿಕ ನಿಖಿಲ್ ಮೇಲೆ ಸಂಶಯ ಮೂಡಿತ್ತು. ಬೆಳಿಗ್ಗೆ ಮೀಟಿಂಗ್ನಲ್ಲಿ ಆತ ಹೇಳಿದ ಮಾತುಗಳು ನೆನಪಾದವು. ಒಂದೊಂದೇ ಮಾತನ್ನು ಮೆಲುಕು ಹಾಕಿಕೊಳ್ಳುತ್ತಾ ಮೇಲ್ ಬಾಕ್ಸ್ ಮುಚ್ಚಿ ಲ್ಯಾಪ್ಟಾಪನ್ನು ಆಫ್ ಮಾಡಿ ಬ್ಯಾಗ್ಗೆ ಸೇರಿಸಿದಳು. ಅವಳಲ್ಲಿ ಇನ್ನಷ್ಟು ಗೊಂದಲ ಹುಟ್ಟಿಸಿದ ಅರವಿಂದ್ನನ್ನು ಶೋಧಿಸಲೇಬೇಕೆನ್ನುವ ಹಠ ಮೂಡಿತ್ತು. ಅದಕ್ಕಾಗಿ ಏನಾದರೊಂದು ಮಾಡಲೇಬೇಕೆನಿಸಿತು. ಅವಳು ಒಂದು ಪೆನ್ ಪ್ಯಾಡ್ ತೆಗೆದುಕೊಂಡು ತನ್ನಲ್ಲಿರುವ ಮತ್ತು ತನಗೆ ತಿಳಿದಿರುವ ಎಲ್ಲರ ಇಮೇಲ್ ವಿಳಾಸ ಬರೆದುಕೊಂಡಳು. ಒಂದೊಂದೇ ಇಮೇಲ್ಗಳನ್ನು ಪರಿಶೀಲಿಸುತ್ತಾ ತನಗೆ ಅರವಿಂದ್ ಹೆಸರಿನಿಂದ ಮೇಲ್ ಕಳಿಸ್ತಿರುವವರು ಯಾರು ಅನ್ನುವುದನ್ನು ಆಲೋಚಿಸುತ್ತಾ ಕುಳಿತಿರುವಾಗ ನಿಖಿಲ್ನ ಮೆಸೇಜ್ ಬಂತು. ಸಂಶಯವೇ ಉಳಿಯಲಿಲ್ಲ. ತಾನು ಮೇಲ್ ನೋಡಿ ಏನೂ ರೆಸ್ಪಾಂಡ್ ಮಾಡದಿರುವುದಕ್ಕೆ ಆತನೇ ಮೆಸೇಜ್ ಕಳುಹಿಸಿ ಪ್ರತಿಕ್ರಿಯೆಗಾಗಿ ಕಾದಿರಬೇಕೆಂದು ತಿಳಿಯಿತು. ತಾನು ಏನೂ ತಿಳಿಯದಂತೆ ವರ್ತಿಸುವುದು ಸರಿ ಎಂದುಕೊಂಡವಳು ಅಚಲವಾದ ನಿರ್ಧಾರವನ್ನು ತೆಗೆದುಕೊಂಡಳು. ಮೊಬೈಲ್ ತೆಗೆದು ಮೆಸೇಜ್ ಓದಿದವಳಿಗೆ ಆಶ್ಚರ್ಯ. ನಿಖಿಲ್ ಬರೀ ವ್ಯವಹಾರಸ್ಥನೆಂದು ಬೆಳಿಗ್ಗೆ ನಡೆದ ಮೀಟಿಂಗ್ ಮೈನ್ಯೂಟ್ ಕಾಪಿಯನ್ನು ಅರ್ಜೆಂಟಾಗಿ ಮೇಲ್ ಮಾಡುವಂತೆ ಬರೆದಿದ್ದ. ಲ್ಯಾಪ್ಟಾಪ್ ತೆರೆದು ಶೀಲಾ ತನಗೆ ಪೆನ್ಡ್ರೈವ್ನಲ್ಲಿ ಹಾಕಿಕೊಟ್ಟ ಫೈಲನ್ನು ಅಟ್ಯಾಚ್ ಮಾಡಿ ಅವನಿಗೆ ಮೇಲ್ ಮಾಡಿದಳು. ಹಾಗಾದರೆ ಈ ಅರವಿಂದ್ ಯಾರು? ಪ್ರಶ್ನೆ ಜಟಿಲವಾದಂತೆ ಕಂಡಿತು. ರಾತ್ರಿ ಊಟ ಮುಗಿಸಿ ಸಾಧ್ಯತೆಗಳ ಬಗ್ಗೆ ತುಂಬ ಯೋಚಿಸಿದರೂ ಅಷ್ಟೊಂದು ಆತ್ಮೀಯತೆಯಿಂದ ಇರುವವನು ನಿಖಿಲ್ ಬಿಟ್ಟರೆ ಬೇರೆ ಯಾರೂ ಕಾಣಿಸಲಿಲ್ಲ. ಆಶುತೋಷ್ ಆ ದಿನ ತುಂಬ ಖಿನ್ನನಾಗಿದ್ದ. ತಂದೆ ನೆನಪಿಗಾಗಿ ಉಳಿಸಿಕೊಳ್ಳಬಹುದಾಗಿದ್ದ ಭವ್ಯ ಸೌಧವನ್ನು ವಿರಾಗಿಯಂತೆ ಮಾರಾಟ ಮಾಡಿದ್ದ. ಇನ್ನು ಊರಿಗೆ ಹೋಗಿ ಅಲ್ಲಿ ವಾಸ ಮಾಡುವುದು ಬರೀ ಕನಸು. ಒಂದಷ್ಟು ಗೆಳೆಯರನ್ನು ಸಂಪಾದಿಸಿದ್ದು ಬಿಟ್ಟರೆ ಅಲ್ಲಿ ನೆನಪಾಗಿ ಉಳಿದಿದ್ದ ತನ್ನನ್ನು ಸಾಕಿ ಸಲುಹಿದ ಅರುಣಮ್ಮ ಮತ್ತು ರಜೆಯ ದಿನಗಳಲ್ಲಿ ಊರಿಗೆ ಬರುತ್ತಿದ್ದ ತಂದೆ ಮತ್ತು ಅವರ ಶಿಸ್ತಿನ ಜೀವನ ಮಾತ್ರ. ಅದಕ್ಕಾಗಿಯೇ ತಾನು ದೇಶ ಸೇವೆಗಾಗಿ ಟೊಂಕ ಕಟ್ಟಿ ನಿಂತದ್ದು. ಅವನದೇ ರೆಜಿಮೆಂಟ್ನ ಗೆಳೆಯ ಜಸ್ವಿಂದರ್ ರೂಮ್ಗೆ ಬರುವಾಗ ಆಶುತೋಷ್ ಖಿನ್ನನಾಗಿ ಕುಳಿತಿರುವುದು ಕಂಡಿತು. ಯಾಕೆ ಇಷ್ಟೊಂದು ಖಿನ್ನನಾಗಿದ್ಯಾ? ಊರಿನಿಂದ ಏನಾದರೂ ಸಮಾಚಾರವಿದೆಯಾ? ಅವನ ಮಾತುಗಳನ್ನು ಕೇಳಿ ಹೊನನಗೆ ತೋರಿದ.
ಪಶ್ಚಾತ್ತಾಪ ಪಡ್ತಾ ಇದ್ದೇನೆ. ತಂದೆ ಕಟ್ಟಿಸಿರುವ ಮನೆಯನ್ನು ಸೇಲ್ ಮಾಡಿಬಿಟ್ಟೆ. ಅವರ ನೆನಪಿಗಾಗಿಯಾದರೂ ಉಳಿಸ್ಕೊಳ್ಬೇಕಾಗಿತ್ತಂತೂ ಈಗ ಅನಿಸ್ತಿದೆ. ಏನು ಮಾಡಲಿ? ತಲೆಗೆ ಕೈ ಹಚ್ಚಿ ಕುಳಿತಾಗ ಜಸ್ವಿಂದರ್ ಸಮಾಧಾನಿಸಿದ. ಅದಕ್ಕ್ಯಾಕೆ ಇಷ್ಟೊಂದು ವರಿ ಮಾಡ್ತೀಯಾ? ಈಗ ಅದನ್ನು ಸೇಲ್ ಮಾಡಿರುವುದು ನಿನ್ನ ಗೆಳೆಯನಿಗೆ ತಾನೇ? ಅವನಿಗೆ ಫೋನ್ ಮಾಡಿ ಹೇಳು, ಅದನ್ನು ವಾಪಸ್ ಪಡೆಯಬಹುದಲ್ವಾ? ಒಮ್ಮೆ ಅದನ್ನು ಕೊಟ್ಟ ಮೇಲೆ ಮರಳಿ ಪಡೆಯುವುದು ಹೇಗೆ? ಅವನು ಬಿಸ್ನೆಸ್ಗೋಸ್ಕರ ಈಗಾಗಲೇ ಅದನ್ನು ತನಗೆ ಬೇಕಿದ್ದ ಹಾಗೆ ಮಾಡಿಕೊಂಡಿದ್ದಾನೆ. ವಿಷಾದದಿಂದ ನುಡಿದಾಗ, ಹಾಗಾದರೆ ಬಿಟ್ಟು ಬಿಡು ಅದನ್ನು ಅಂದ. ಆಶುತೋಷ್ ಕಂಪ್ಯೂಟರ್ನ ಮುಂದೆ ಕುಳಿತು ಯಾರಿಂದ ಮೇಲ್ ಬಂತು ಅಂದ. ಜಸ್ವಿಂದರ್ನನ್ನು ನೋಡಿ, ಯಾವ ಮೇಲ್ ಕೂಡ ಇಲ್ಲ, ನೋ ಚಾರ್ಮ್ ಅಂದಾಗ ಜಸ್ವಿಂದರ್ ಇಮೇಲ್ ತೆರೆದು ಫೋನ್ ಬುಕ್ನಲ್ಲಿರುವ ಕೆಲವು ಗೆಳೆಯರ ಹೆಸರು ಸೂಚಿಸಿದ. ಅದೆಲ್ಲ ಯಾರಿಗೆ ಬೇಕು ನೋಡಿಲ್ಲಿ ಅಂದು ತನ್ನ ಮೇಲ್ ತೆರೆದು ಒಂದು ಹುಡುಗಿಯ ಭಾವಚಿತ್ರ ತೋರಿಸಿದ. ಜಸ್ವಿಂದರ್ ಆ ಫೋಟೋ ನೋಡುತ್ತಲೇ ಆಶ್ಚರ್ಯ ವ್ಯಕ್ತಪಡಿಸಿದ. ನಿನ್ನ ಖಿನ್ನತೆಗೆ ಅರ್ಥವಿಲ್ಲ ಕಣೋ. ಯಾರು ಇಷ್ಟೊಂದು ಮುದ್ದಾದ ಹುಡುಗಿ? ಗೊತ್ತಿಲ್ಲ. ನಿಖಿಲ್ ಫಾರ್ವರ್ಡ್ ಮಾಡಿರುವ ಮೇಲ್ನಲ್ಲಿ ಇವಳ ಐಡಿ ಇತ್ತು. ನಾನೇ ಸುಮ್ಮನೆ ಮೇಲ್ ಮಾಡಿದೆ. ಈಗ ಪ್ರತಿದಿನ ಮೇಲ್ ಕಳಿಸ್ತಾ ಇದ್ದಾಳೆ. ಅವಳ ಬಗ್ಗೆ ಹೆಚ್ಚೇನೂ ಗೊತ್ತಿಲ್ಲ ಅಂದ ಆಶುತೋಷ್. ಬೇಡ, ಕೊನೆಗೆ ಹೆಸರಾದರೂ ತಿಳ್ಕೊಂಡಿದ್ಯಾ? ನೋಡು, ಇದೆಲ್ಲ ಈ ಐಡಿಯಲ್ಲಿ ಅಂದವನೇ ಕರ್ಸರನ್ನು ಅವಳ ಹೆಸರಿನ ಮೇಲೆ ಬ್ಲಾಕ್ ಮಾಡಿ ಹಿಡಿದ. ಸಿಂಚನ, ನೈಸ್ ನೇಮ್. ಅವಳ ರೂಪಕ್ಕೆ ತಕ್ಕ ಹಾಗಿದೆ ಹೆಸರು. ಜಸ್ವಿಂದರ್ ಮೆಚ್ಚುಗೆ ಸೂಚಿಸಿದಾಗ ಆಶುತೋಷ್ನಲ್ಲಿ ಅದೇನೋ ಹುರುಪು ತುಂಬಿತು. ಮೆಲ್ಲಗೆ ಉತ್ತರವೆಂಬಂತೆ ಒಂದೆರಡು ಲೈನ್ ಬರೆದು ಸೆಂಡ್ಗೆ ಕರ್ಸರ್ ಇಟ್ಟು ಒತ್ತಿದ. ಮೇಲ್ ಸಕ್ಸಸ್ ಸೆಂಡ್ ಅನ್ನೋದು ಸೂಚಿಸಿತು. ಒಂದೆರಡು ನಿಮಿಷಗಳಲ್ಲಿಯೇ ಚಾಟ್ಗಾಗಿ ಸಿಂಚನ ಕಾಯುತ್ತಿರುವುದು ತಿಳಿಸಿತು. ಜಸ್ವಿಂದರ್ ಮುಂದುವರಿಸು ಅಂದು ತನ್ನ ಕೋಣೆಗೆ ಹೊರಟಾಗ ಆಶುತೋಷ್ ಸಿಂಚನಳ ಜೊತೆ ಹರಟೆಗೆ ಕುಳಿತ. ಒಂದೊಂದು ಪ್ರಶ್ನೆಗೆ ಸಮರ್ಪಕ ಉತ್ತರ ನೀಡಿ ಅವಳ ಮನಸ್ಸನ್ನು ನಿಧಾನವಾಗಿ ಆವರಿಸಿದ. ಆದರೆ ತಪ್ಪಿಯೂ ತಾನು ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸಿರುವ ವಿಷಯವನ್ನು ಬಹಿರಂಗಪಡಿಸಲಿಲ್ಲ. ಇದೇ ಪ್ರತಿಕ್ರಿಯೆ ಅವನಲ್ಲಿ ಹೊಸ ಹುರುಪನ್ನು ತುಂಬಿತು. ಮುಂದೆ ಬರುವ ರಜೆಯಲ್ಲಿ ಸಿಂಚನಳನ್ನು ಭೇಟಿಯಾಗಬೇಕೆನ್ನುವ ಬಲವಾದ ಹಂಬಲ ಮೂಡಿತು. ಸಿಂಚನ ಮಾತ್ರ ಮುಚ್ಚುಮರೆಯಿಲ್ಲದೆ ಆಶುತೋಷ್ನ ಪ್ರಶ್ನೆಗೆ ಸಮರ್ಪಕ ಉತ್ತರ ನೀಡಿ ತನ್ನ ಜಾತಕವನ್ನೇ ತೆರೆದಿಟ್ಟಳು. ಅದನ್ನು ಸತ್ಯವೆಂದು ತಿಳಿದ ಆಶುತೋಷ್ ಅದಕ್ಕಾಗಿಯೇ ಈ ರೀತಿಯ ನಿರ್ಧಾರಕ್ಕೆ ಬರಲು ಯೋಚಿಸಿದ. ಕ್ರಮೇಣ ತನ್ನ ತಂದೆಯ ಮಾರಾಟವಾದ ಮನೆಯ ವಿಷಯವನ್ನು ಮರೆತುಬಿಟ್ಟು ಆಸೆಯೇ ದುಃಖಕ್ಕೆ ಮೂಲ ಅನ್ನುವ ಮಂತ್ರವನ್ನು ಮನನ ಮಾಡಿಕೊಂಡ. ಸಮಯದಲ್ಲಿಯೇ ನಿಖಿಲ್ ಫೋನ್ ಬಂದಾಗ ಆಶ್ಚರ್ಯವಾಯಿತು. ಸಾಮಾನ್ಯವಾಗಿ ಯಾರೂ ಅವನಿಗೆ ಫೋನ್ ಮಾಡ್ತಿರಲಿಲ್ಲ. ಹೆಚ್ಚಾಗಿ ರೆಜಿಮೆಂಟ್ನಲ್ಲಿ ಹೊರಗೆ ಉಳಿಯುವುದರಿಂದ ಕಮ್ಯುನಿಕೇಷನ್ ಸಾಧ್ಯವಾಗುತ್ತಿರಲಿಲ್ಲ. ವಾರದಲ್ಲಿ ಒಂದು ದಿನ ಮಾತ್ರ ಕೋಣೆಗೆ ಬರುವಂತಾಗುತ್ತಿತ್ತು. ಸಮಯದಲ್ಲಿ ಮಾತ್ರ ಯಾರು ಕಾಲ್ ಬೇಕನ್ನಾದರೂ ಬಂದರೆ ಮಾತನಾಡುವ ಅವಕಾಶ ದೊರಕುತ್ತಿತ್ತು. ನಿಖಿಲ್ ತುಂಬ ಸಂತೋಷವಾಯಿತು. ಈಗಷ್ಟೇ ನಿನ್ನನ್ನು ಜ್ಞಾಪಿಸ್ಕೊಳ್ತಾ ಇದ್ದೆ. ಹೇಗಿದ್ದೀಯಾ? ನಿನ್ನ ಬಿಸ್ನೆಸ್ ಹೇಗೆ ನಡೀತಿದೆ? ಆಶುತೋಷ್ನ ಮಾತುಗಳನ್ನು ಕೇಳಿ ಹೃದಯ ತುಂಬಿ ಬಂತು. ಚೆನ್ನಾಗಿದ್ದೇನೆ, ನೀನು ಹೇಗಿದ್ಯಾ? ಇವತ್ತು ವಾರದ ರಜಾ ಅಂದ್ಕೊಂಡು ಕಾಲ್ ಮಾಡಿದೆ. ಮಮ್ಮಿ ಡ್ಯಾಡಿ ಯಾವಾಗಲೂ ನಿನ್ನ ನೆನಪಿಸ್ಕೊಳ್ತಾ ಇದ್ದಾರೆ. ಈ ಸಾರಿ ನೀನು ರಜೆಗೆ ಬ್ಯಾಂಗ್ಳೂರಿಗೆ ಬರಬೇಕೆನ್ನುವುದು ಅವರ ಇಚ್ಛೆ ನಿಖಿಲ್ ಅಂದಾಗ ಆಶುತೋಷ್ ಕೇಳಿದ.
ಅಂದರೆ ಅವರುಗಳು ಊರು ಬಿಟ್ಟು ಬ್ಯಾಂಗ್ಳೂರ್ಗೆ ಬರ್ತಾರಂತ? ಹೌದು, ನಮ್ಮ ಡ್ಯಾಡಿಗೆ ಏನೋ ದೊಡ್ಡ ಕನಸಿದೆ, ಅದನ್ನು ನನಸು ಮಾಡುವುದಕ್ಕೆ ಬ್ಯಾಂಗ್ಳೂರ್ಗೆ ಬರ್ತಾರಂತೆ. ನೀನು ಕೂಡ ಮಿಸ್ ಆಗೋದು ಬೇಡ. ಹೇಗೋ ನಿನ್ನದೇ ಮನೆ ಇದೆ ಅಲ್ವಾ? ನಿಖಿಲ್ ಮಾತು ಕೇಳಿ ಇಳಿದು ಹೋದಂತಾಯಿತು ಆಶುತೋಷ್ಗೆ. ತಂದೆಯ ಏಕೈಕ ಆಸ್ತಿಯನ್ನು ಅವಸರದಿಂದ ಸೇಲ್ ಮಾಡಿ ಪಶ್ಚಾತ್ತಾಪ ಪಡುವಂತಾಗಿತ್ತು. ಖಂಡಿತ ಬರ್ತೀನಿ ಕಣೋ, ನಿನ್ನ ಡ್ಯಾಡಿ ಅಷ್ಟೊಂದು ಪ್ರೀತಿಯಿಂದ ಕರೆಯುವಾಗ ಹೇಗೆ ಬರದಿರಲಿ ಹೇಳು. ಮಾತಿನ ಎಳೆಯಲ್ಲಿ ನೋವಿನ ಛಾಯೆ ದಟ್ಟವಾಗಿತ್ತು. ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ? ನಾವು ಪರ್ಚೇಸ್ ಮಾಡಿರೋ ಮನೆಯನ್ನು ನಿನ್ನ ತಂದೆಯ ಹೆಸರಲ್ಲಿ ಒಂದು ಸಣ್ಣ ಸ್ಮಾರಕ ಮಾಡಬೇಕೆನ್ನುವುದು ಡ್ಯಾಡ್ನ ಆಸೆ. ಆಶುತೋಷ್ ಆ ಮಾತುಗಳನ್ನು ಕೇಳಿ ಆನಂದದಿಂದ ಉಬ್ಬಿ ಹೋದ. ತನ್ನ ಕೈ ತಪ್ಪಿ ಹೋದ ಈ ಅವಕಾಶವನ್ನು ಇಂದ್ರಸೇನರು ಕಾರ್ಯರೂಪಕ್ಕೆ ತರುತ್ತಿದ್ದಾರೆಂದು ಅವರ ಹಾಗೂ ತನ್ನ ತಂದೆಯ ಒಡನಾಟ ಹೇಗಿದ್ದಿರಬಹುದು ಅನಿಸದಿರಲಿಲ್ಲ. ಭಾವಪರವಶತೆಯಿಂದ ಮಾತುಗಳನ್ನು ಹೊರಡದಂತೆ ಮೂಕನಾಗಿದ್ದ. ಧನ್ಯವಾದಗಳು ಸ್ನೇಹಿತರೆ ಇವತ್ತಿನ ಎಪಿಸೋಡ್ಗೆ. ನಾಳಿನ ಎಪಿಸೋಡ್ನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.